ನಮ್ಮ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದ್ರು. ಅಂದ್ರೆ ಸ್ವತಂತ್ರ ಏನ್ ಸಿಕ್ಬಿಡ್ತು, ಆದ್ರೆ ಜನಗಳ ಕಷ್ಟಗಳಿಗೆ ಸಮಾನತೆ ತರಬೇಕೆಂಬ ದೃಷ್ಟಿಯಲ್ಲಿ ಸಂವಿಧಾನ ಪಡೆದ್ರು. ಇವತ್ತೇನು ಎಲ್ಲ ಕೆಳ ಸಮುದಾಯಗಳು ಎಲ್ಲರಿಗೂ ಕೂಡ ಶಿಕ್ಷಣದ ಅವಕಾಶ ಸಿಕ್ಕು ಎಲ್ಲ ರೀತಿಯಿಂದ ಹುದ್ದೆಗಳನ್ನ ಅಲಂಕರಿಸ್ಬೇಕಂತಂದು ಮೀಸಲಾತಿ ತರೋದ್ರ ಮುಖಾಂತರ ಎಲ್ಲ ಜಾತಿ ಜನಾಂಗವನ್ನು ಸಮಾನವಾಗಿ ನೋಡಂತ ಅವಕಾಶವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಪಿಸ್ಕೊಟ್ರು. ಇವತ್ತು ಮಕ್ಕಳಿಗೆ ಹೇಳೋದಿಷ್ಟೇ, ಸಂವಿಧಾನದ ಮಹತ್ವ ತಾವೆಲ್ಲ ತಿಳ್ಕೊಬೇಕಾಗ್ತೈತಿ. ಯಾಕಂದ್ರೆ ಸಂವಿಧಾನ ಎಂಬುದು ಇವತ್ತು ತಮ್ಗೆ ಅದರ ಮಹತ್ವ ಏನೆಂಬುದು ಎಲ್ಲ ಶಾಲೆಯಲ್ಲಿ ಶಿಕ್ಷಕರು ಹೇಳ್- ಹೇಳ್ಬೇಕಾಗ್ತದೆ. ಯಾಕಂದ್ರೆ ಸಂವಿಧಾನದ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ನಾವು ಕಮ್ಮಿನೇ. ಅದೇ ರೀತಿ ಮುಂದೆ ಬರೋಂಥ ದಿನಗಳಲ್ಲಿ ಸಂವಿಧಾನ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪಟ್ಟ ಕಷ್ಟದ ಬಗ್ಗೆ, ಒಂದು ಸಂವಿಧಾನ ದೇಶಕ್ಕೆ ಅಳವಡಿಸ್ಬೇಕಂದ್ರೆ ಅದ್ರ ಹಿಂದಿರಂತ ಶ್ರಮ ಏನಂತಂದು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕಾದಂತ ಅವಶ್ಯಕತೆ ಇದೆ.
ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಶಿವರಾಮ್ ರೆಡ್ಡಿ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶಾಲಾ ಮತ್ತು ಕಾಲೇಜುಗಳ ಮುಖ್ಯ ಗುರುಗಳೇ, ಶಿಕ್ಷಕ ವೃಂದದವರೇ ಹಾಗೂ ಪುರಸಭೆಯ ಎಲ್ಲ ಸರ್ವ ಸದಸ್ಯರೇ, ಎಲ್ಲ ಕನ್ನಡ ಪರ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಹಾಗೂ ಪತ್ರಿಕಾ ಮಾಧ್ಯಮ.